ನಮಸ್ಕಾರ ರೈತ ಬಾಂಧವರೇ, ಇವಾಗ ಎಲ್ಲ ದ್ರಾಕ್ಷಿ ಏರಿಯಾದಲ್ಲಿ ಮಳೆ ಆಗ್ತಾ ಇದೆ. ಮತ್ತು ಈ ಮಳೆ ಆಗುವ ಸ್ಟೇಜ್ನಲ್ಲಿ ನಮಗೆ ಮತ್ತೊಂದು ಪ್ರಾಬ್ಲಮ್ ದ್ರಾಕ್ಷಿ ತೋಟದಲ್ಲಿ ಕಂಡು ಬರ್ತಿದೆ. ಅದಂದರೆ ಲೀಫ್ ಕರ್ಲಿಂಗ್. ಅಂದರೆ ಈ ಥರ ಎಲೆ ಮುದಡೆ ಆಗುತ್ತೆ, ಒಳಗಿನ ಸೈಡ್ ಕರ್ಲಿಂಗ್ ಆಗುತ್ತೆ. ಇದು ಈಗ ಈ ಥರ ಸ್ಟ್ರೇಟ್ ಉಳಿಬೇಕು, ಖರೆ ಅದು ಒಳಗಿನ ಸೈಡ್ ಕರ್ಲಿಂಗ್ ಆಗುತ್ತೆ. ಈ ಕರ್ಲಿಂಗ್ ಆಗೋಕ್ಕೆ ಕಾರಣ ಏನಂದರೆ, ಇದಕ್ಕೆ 2-3 ಕಾರಣ ಇದ್ದಾವೆ. ಒಂದಾದರೆ ಪೊಟ್ಯಾಶ್ ಡಿಫಿಷಿಯನ್ಸಿ, ಪೊಟ್ಯಾಶ್ ಕಡಿಮೆ ಬಿದ್ದರೆ ಆ ಥರ ಆಗುತ್ತೆ. ಮತ್ತು ನೈಟ್ರೇಟ್ ಟಾಕ್ಸಿಸಿಟಿ, ಅಂದರೆ ನೈಟ್ರೇಟ್ ಹೆಚ್ಚಾಯ್ತಂದ್ರೂ ಈ ಥರ ನೈಟ್ರೇಟ್ ಹೆಚ್ಚಾಗಿರೋ ಪೊಟ್ಯಾಶ್ ಕಡಿಮೆ ಆಕೈತಿ, ಅದರಿಂದ ಈ ಪ್ರಾಬ್ಲಮ್, ಈ ಸಮಸ್ಯೆಯೂ ನಮಗೆ ಕಂಡುಬರುತ್ತೆ. ಮತ್ತೊಂದು ಕಾರಣ ಅಂದರೆ ಅದಕ್ಕೆ ನಮ್ಮಲ್ಲಿ ಏನು ಫಸ್ಟ್ನೇ ಸ್ಟೇಜ್ಗೆ ಏನು ಗಾರ್ಗಲ್ಲ ಮಳೆ ಮತ್ತು ಮಳೆ ಹೆಚ್ಚು ಪ್ರಮಾಣದಲ್ಲಿ ಆಯಿತು, ಅಲ್ಲಿ ಎಲೆ ಹರಿದಿದ್ದೇವೆ ಇರ್ತಾವೆ. ಈ ಎಲೆ ಹರಿಯಂತಲೇ ಇಲ್ಲಿ ನಮಗೂ ಅದ್ರ ಬ್ಯಾಲೆನ್ಸ್ ತಡ್ಕೊಳಕ್ಕಾಗಲ್ಲ, ಎಲೆಯನ್ನು ಒಳಗಿನ ಸೈಡಕ್ಕೆ ಕರ್ಲಾಗಿಬಿಡುತ್ತೆ. ಇದು ನೋಡಿ, ಈ ಥರ ಈ ಹಳೆ ಎಲೆಯನ್ನು ನೀರಿನ ಹನಿ, ಮಳೆ ಹನಿಯಲ್ಲೇ ಇವು ಡ್ಯಾಮೇಜ್ ಆಗಿರ್ತಾವೆ, ಅದಕ್ಕೆ ಇವು ಕರ್ಲಿಂಗ್ ಆಕ್ಕಾವು. ಅದು ಒಂದು ಕಾರಣ ಇರ್ಬೋದು. ಅದಕ್ಕಾಗಿ ಇದಕ್ಕೆ ಏನು ಮಾಡಬೇಕಂದ್ರೆ, ಇದಕ್ಕೆ ಡ್ರಿಪ್ ಮುಖಾಂತರ ನಮಗೂ ಪೊಟ್ಯಾಶ್ ಕೊಡಬೇಕು. ಡ್ರಿಪ್ ಮುಖಾಂತರ 0-0-50 ಈ ಗ್ರೇಡ್ದು ಗೊಬ್ಬರ ಎಕರೆಗೆ 3 kg 5 kg ಮಟ್ಟ ಕೊಡಬೇಕು. ಪ್ರಮಾಣ ಈ ಥರದ್ದು ಕಡಿಮೆ ಇತ್ತಂದ್ರೆ 3 kg ಕೊಡಿರಿ. ಪ್ರಮಾಣ ಈ ಥರ ಹೆಚ್ಚಿತ್ತಂದ್ರೆ ಎಕರೆಗೆ 5 kg. ನಿಮ್ಮದು ಸೆಂಡಾನು ಫಾಸ್ಟ್ ಓಡ್ತಿದ್ರೆ, ಕುಡಿ ಫಾಸ್ಟ್ ಹೋಗ್ತಿದ್ರೆ ಎಕರೆಗೆ 5 kg ಕೊಡಬೇಕು. ಆಮೇಲೆ ಸ್ಪ್ರೇ ಮುಖಾಂತರ ಇದಕ್ಕೆ ಏನೇನು ಯೋಜನೆ ಮಾಡಬೇಕಂದ್ರೆ, ನಾವು ಪೊಟ್ಯಾಶ್ ಕಡಿಮೆ ಬಿದ್ದರೆ ಗರ್ಭನೂ ಸರಿಯಾಗಿ ಕಟ್ಟಲ್ಲ, ಗರ್ಭಧಾರಣೆ ಆಗಲ್ಲ. ಅದಕ್ಕೆ ಗರ್ಭನೂ ಕಟ್ಟಬೇಕು, ಪೊಟ್ಯಾಷಿಯನೂ ಸಿಗಬೇಕು. ಅದೇ ಥರ ಮಾಡಬೇಕಂದ್ರೆ ಇದಕ್ಕೂ ನಾವು ಯುರೇಸಿಲ್ ಸ್ಪ್ರೇ ಕೊಡ್ತೀವಿ. ಆ ಯುರೇಸಿಲ್ ಸ್ಪ್ರೇ ಜೊತೆ ಯುರೇಸಿಲ್ 100 ಲೀಟರ್ಗೆ 12 ಗ್ರಾಮ್, ಅದರ ಜೊತೆ calcium, magnesium, boron, chelated calcium, chelated magnesium ಮತ್ತು ಬೋರಾನ್ ಮೂರು 100 ಲೀಟರ್ಗೆ 100-100 ಗ್ರಾಮ್ ಹಾಕಿ ಸ್ಪ್ರೇ ಮಾಡಬೇಕು. ಅದರ ನಂತರ 6BA spray ಮಾಡ್ತೀವಿ. 6BA 100 ಲೀಟರ್ಗೆ 1 ಗ್ರಾಮ್, ಅದರಲ್ಲಿ 0-0-50 ಈ ಗ್ರೇಡ್ ಗೊಬ್ಬರ 100 ಲೀಟರ್ಗೆ 250 ಗ್ರಾಮ್. ಮತ್ತು ಅದರ ಜೊತೆ WDG sulphur, ನಾವು ವೊಕೋವೆಟ್ ಸಲ್ಫರ್ ಅಂತೀವಿ, ಥೈನ್ಯೂಟ್ರಿ ಸಲ್ಫರ್ ಅಂತ ಸಿಗುತ್ತೆ. ಅದು ಸಲ್ಫರ್ 100 ಲೀಟರ್ಗೆ 60 ಗ್ರಾಮ್. ಈ ಥರ ಇವು ಎರಡು ಸ್ಪ್ರೇ ಮಾಡಬೇಕು. ಅಂದರೆ ಗರ್ಭಧಾರಣೆಯೂ ಸರಿಯಾಗಿ ಆಗುತ್ತೆ, ಪೊಟ್ಯಾಶ್ ಡಿಫಿಷಿಯನ್ಸಿನೂ ಕಡಿಮೆ ಆಗುತ್ತೆ. ಈ ಥರ ಸ್ಪ್ರೇ ಮಾಡಿಕೊಂಡ್ರೆ ನಮಗೂ ಇದು ಲೀಫ್ ಕರ್ಲಿಂಗ್ ಸಮಸ್ಯೆಯನ್ನು ಒಂದಿಟ್ಟು ಕಡಿಮೆ ಮಾಡೋಕ್ಕೆ ಸಾಧ್ಯ ಮತ್ತು ಗರ್ಭಧಾರಣೆಯನ್ನು ಚಲೋ ತಂಗಿ ನಮಗೆ ಮಾಡ್ಕೊಳ್ಳೋಕೆ ಬರುತ್ತದೆ. ಧನ್ಯವಾದ.